Hi guys, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಮತ್ತು ಆಂಟಿ ಇಬ್ಬರೂ ಕೂಡ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಸಡನ್ನಾಗಿ ಹೊಂಟಿದ್ದು. ಏನು ಅಂತಂದರೆ, ನಿನ್ನೆ ಒಂದು ಕಾಲ್ ಬಂತು, ಪ್ರಮೋಷನ್ ಇದೆ ಬೆಂಗಳೂರಿಗೆ ಬರ್ತೀರಾ ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಟೈಮ್ ಬಂದು ಇವಾಗ ಬೆಳಗ್ಗೆ ಏಳು ಇಪ್ಪತ್ತಾಗಿದೆ. ಏಳುವರೆಗೆ ಟ್ರೈನ್ ಬರುತ್ತೆ. ಹಾಗಾಗಿ ಬಂದ್ವಿ, ರೈಲ್ವೆ ಸ್ಟೇಷನ್ ಹತ್ರ ಇದ್ದೀವಿ. ಆಂಟಿ ಅವ್ರ ಅಕ್ಕೋರ್ ಊರಿಗೆ ಹೋಗಿದ್ರು, ಮೂರು ದಿವಸ ಆಗಿತ್ತು. ಅವರು ಆ ಕಡೆಯಿಂದನೇ ಬಂದರು. ನಾನು ಹಸ್ಬೆಂಡ್ ಜೊತೆ ಡ್ರಾಪ್ ತೊಗೊಂಡೆ ರೈಲ್ವೆ ಸ್ಟೇಷನ್ವರೆಗೂ. ಸೊ ತಿಂಡಿ ಎಲ್ಲ ಮಾಡಿಟ್ಬಿಟ್ಟು, ಇವತ್ತು ಸಂಡೇ ಆಗಿರೋದ್ರಿಂದ ಮಕ್ಕಳಿಗೆಲ್ಲ ಸ್ಕೂಲ್ಗೆಲ್ಲ ರಜಾ. ಬೆಳಗ್ಗೆನೆ ಬೇಗನೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ತಿಂಡಿ ಮಾಡಿಬಿಟ್ಟು ನಮ್ಮ ಅತ್ತೆ ಹತ್ರ ಮಕ್ಕಳನ್ನ ಬಿಟ್ಬಿಟ್ಟು ಬಂದ್ವಿ ಬಂದೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಟ್ರೈನ್ ಬಂತು, ಸೀಟ್ ಇರಲಿಲ್ಲ, ಹಾಗಾಗಿ ಮೇಲ್ಗಡೆ ಸ್ಲೀಪಿಂಗ್ ಕೋಚ್ ಇರುತ್ತಲ್ವ, ಸೊ ಮೇಲ್ಗಡೆ ಕೂತ್ಕೊಂಡಿದ್ದೀವಿ. ಆಂಟಿ ಫಸ್ಟ್ ಟೈಮು ಈ ಥರ ಎಲ್ಲ ಕೂತ್ಕೊಂಡಿರೋದು, ಹತ್ತಕ್ಕಾಗಿಲ್ಲ ಬರಲ್ಲ ಅಂತ ಇದ್ರು. ನಾನು ಒಬ್ಬಳೇ ಕೂತ್ಕೋಬೇಕು, ಸೀಟ್ ಬೇರೆ ಇರಲಿಲ್ವಲ್ಲ, ಎಷ್ಟೊತ್ತಂತೂ ನಿಂತ್ಕೊಳ್ಳೋದು, ಮೂರು ಅವರ್ ಜರ್ನಿ ಹಂಗೆ ನಿಂತ್ಕೊಂಡ್ರೆ ಕಾಲು ನೋವು ಬರುತ್ತೆ. ಹಾಗಾಗಿ ಬನ್ನಿ ಅಂತ ಅಂದ್ಬಿಟ್ಟು ಮೇಲ್ಗಡೆ ಹತ್ತಿಸ್ಕೊಂಡೆ. ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ಹೇಳಂಗಿಲ್ಲ, ಒಂದ್ ಸ್ವಲ್ಪ ಹೊತ್ತು, ಒಂದು ಹತ್ತು ನಿಮಿಷ ಮನೆಗೆ ಮಕ್ಕಳಷ್ಟೇ.
ಇದು ತಕ್ಕಾಕಲ್ಲ ಇಳಿಯಕ್ಕಾಕಲ್ಲ, ನಾನ್ ಬರಕಲ್ಲ.
ಹಿಡೀರಿ ಕೇಳಿಕೆ.
ಏ ಸುಮ್ಮನೆ ಹೋಗ್, ನಂಗೆ ತಿಂಡಿ ಬೇಡ ಕಣ ತಾಯಿ, ನಾನ್ ಬರಕಲ್ಲ, ನೀನ್ ತಿಂದ್ಬಿಟ್ಟು ಬಾ ಹೋಗು.
ನೀರಿದ್ಯಾ?
ರೊಟ್ಟಿ ಇದ್ದಂಗೈತೆ.
ಅಕ್ಕಿ ರೊಟ್ಟಿ ಅಲ್ಲ ಅದು, ಮದ್ದೂರು ವಡೆ.
ಹಾ. ಹ್ಮ್ ಹೆಂಗ್ ಕಟ್ಟಿದ್ರೆ ಕಂಡ್ರೆ ಇವು ಜೋಳ ಪುರಿ ಅವು ಇವು ತಗೋ.
ಇವಾಗ ಬಂದು ಇಳ್ಕೊಂಡ್ವಿ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ. ಮೆಟ್ರೋದಲ್ಲಿ ಹೋಗಬೇಕು. ನಾನಂತೂ ಫಸ್ಟ್ ಟೈಮು ಮೆಟ್ರೋದಲ್ಲಿ ಹೋಗ್ತಾ ಇರೋದು, ಆಂಟಿನೂ ಕೂಡ ಫಸ್ಟ್ ಟೈಮು. ಸೊ ಅಲ್ಲಿ ಹೆಂಗೆ ಟಿಕೆಟ್ ತಗೋಬೇಕು ಅಂದರೆ, ಹೋದರೆ ಗೊತ್ತಾಗುತ್ತೆ, ಹೋಗ್ಲಿಲ್ಲ ಅಂತಂದರೆ ಹೆಂಗೆ ಗೊತ್ತಾಗುತ್ತೆ ಹೇಳಿ? ಹೋದರೆ ಅಂತಲೇ ಗೊತ್ತಾಗೋದು ಏನಾದರೂ ಅಷ್ಟೇ. ಅಲ್ಲಿ ಟಿಕೆಟ್ ತಗೋಬೇಕು ಅಂತ ಗೊತ್ತೇ, ನಾನು ತೆಗಿ ಕಾಲ್ ಮಾಡಿದೆ, ಹೆಂಗೆ ತಗೊಳ್ಳೋದಿಲ್ಲಿ ಅಂತ ಅಂದ್ಬಿಟ್ಟು. ಅಲ್ಲಿ ಗೋಲ್ಡ್ ಕಾ ಸಾರಿ ಕಾಯಿನ್ ಥರ ಕೊಡ್ತಾರೆ, ಅದನ್ನು ತಗೊಂಡು ಅಲ್ಲಿ ಇಡಬೇಕು. ಅಲ್ಲಿಟ್ಟರೆ ಅದು ಮುಂದಕ್ಕೆ ಮೂವ್ ಮಾಡುತ್ತೆ ಅಂತ ಅಂದರು ಅಂದ್ಲು. ಹಾಗಾಗಿ ಆ ಥರ ಮಾಡಿಬಿಟ್ಟು ಇವಾಗ ಜೆ ಪಿ ನಗರ್ಗೆ ಮೆಟ್ರೋ ಹತ್ಕೊಂಡು ಬಂದ್ವಿ. ಸೇಲ್ ಹತ್ರ ಇದೇನೇ ಪ್ರಮೋಷನ್ನು ಇದ್ರದ್ದೇನೆ. ಸೊ ಇಲ್ಲಿ ಪ್ರಮೋಷನ್ ಎಲ್ಲ ಮಾಡಿಬಿಟ್ಟು ನನ್ನ ತಂಗಿ ಮನೆಗೆ ಹೋಗಬೇಕು. ಅವಳು ಫೋನ್ ಅವಳಿಗೆ ಹೇಳಿರಲಿಲ್ಲ ನೆನ್ನೆ. ಸೊ ಹೇಳ್ದೆ ಕಾನ್ಫರೆನ್ಸಲ್ಲಿ ಕಾಲಲ್ಲಿ ನಮ್ಮಮ್ಮ ನಾನು ಎಲ್ಲ ಇದ್ವಿ, ನಾಳೆ ಬರ್ತಾಯಿದ್ದೀನಿ ಅಂತ ಅಂದೆ. ಅವಳು ಸುಮ್ಮನೆ ತಮಾಷೆಗೆ ಹೇಳ್ತಿದ್ದಾಳೆ ಅಂತ ಅಂದ್ಬಿಟ್ಟು ಸುಮ್ಮನೆ ಹೇಳ್ತಿದ್ಯಾ ಅಂದ್ಕೊಂಡು ತಲೆ ಕೆಡಿಸ್ಕೊಳ್ಳಿಲ್ಲ. ಮತ್ತೆ ಕಾಲ್ ಮಾಡಿಬಿಟ್ಟು ಅವಳಿಗೆ ಹೇಳೋವಷ್ಟು ನನಗೆ ಟೈಮು ಕೂಡ ಇರಲಿಲ್ಲ. ಅದಕ್ಕೆ ಮತ್ತೆ ಅವ್ರ ಮನೆಗೆಲ್ಲ ಹೋದರೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇನೆ ಇಲ್ಲಿಂದ ಮುಗಿಸ್ಕೊಂಡು ಡೈರೆಕ್ಟ್ ಊರಿಗೆ ಹೋಗೋಣ ಅಂತ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಬೆಳಗ್ಗೆ ನಮ್ಮಮ್ಮ ಅವಳಿಗೆ ಫೋನ್ ಮಾಡಿಬಿಟ್ಟು ಬರ್ತಿದ್ದಾರೆ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಹೇಳಿದ್ದಾರೆ. ಹಾಗಾಗಿ ನನಗೆ ಫೋನ್ ಮೇಲೆ ಫೋನ್ ಮಾಡಿದ್ಲು, ಬರ್ತಾ ಇದೆಯಾ ಹೇಳಲೇ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಹೇಳ್ದೆ ನಿನಗೆ ನೆನ್ನೆನೇ ಹೇಳಿಲ್ವಾ ಅಂತಂದೆ. ನೀವು ಇಲ್ಲೆಲ್ಲ ಸುಮ್ಮನೆ ತಮಾಷೆಗೆ ಹೇಳ್ತಿದ್ದೀರಾ ಅಂತ ಅಂದ್ಕೊಂಡೆ, ನಂಗೆ ಗೊತ್ತಿಲ್ಲ, ಸರಿ ಬನ್ನಿ ಮನೆಗೆ ಅಂತ ಅಂದೆ ಅಂತ ಅಂದ್ಲು. ಇಲ್ಲ ಟೈಮ್ ಆಗುತ್ತೆ, ವಾಪಸ್ ಹೋಗ್ಬೇಕಲ್ವ, ನಾಳೆಯಿಂದ ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟು, ರಜೆ ಕೊಟ್ಟಾದಮೇಲೆ ಎಕ್ಸಾಮು ಮಾಡ್ತಿದ್ದಾರೆ ನನ್ನ ಮಗನ ಸ್ಕೂಲಲ್ಲಿ, ಹಾಗಾಗಿ ನಾಳೆ ಎಕ್ಸಾಮ್ ಇತ್ತು ಹೋಗಬೇಕು ಅಂತ ಅಂದೆ. ಅದಕ್ಕೆ ಇಲ್ಲ ಏನಾದರೂ ಅಡುಗೆ ಮಾಡ್ತೀನಿ ಊಟ ಮಾಡ್ಕೊಂಡು ಹೋಗಿರಂತೆ, ಆಂಟಿ ಕರ್ಕೊಂಡು ಬಾ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಫೋರ್ಸ್ ಮಾಡಿದ್ಲು. ಅದಾದಮೇಲೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಇಲ್ಲಿ ಬೇಗನೆ ಪ್ರಮೋಷನ್ ಎಲ್ಲ ಮುಗಿಸ್ಕೊಂಡ್ವಿ. ನನಗೆ ಟ್ರೈನ್ಗೆ ಹೋಗಬೇಕು, ಫ್ರೀ ಬಸ್ ಆದ್ರೂ ನಾನು ಫ್ರೀ ಬಸ್ಸಲ್ಲಿ ಹೋಗಲ್ಲ, ಯಾಕೆಂತಂದರೆ ನನಗೆ ಅಷ್ಟು ಇಷ್ಟ ಆಗಲ್ಲ ಬಸ್ಸಲ್ಲೆಲ್ಲ ಹೋಗಬೇಕು ಅಂತ ಅಂದರೆ. ಆರು ಗಂಟೆಗೆ ಈಗ ಯಶವಂತಪುರದಿಂದ ಚಂದ್ರಾಯಪಟ್ಟಣಕ್ಕೆ ಬಸ್ ಟ್ರೈನ್ ಇದೆ. ಹಾಗಾಗಿ ಇವ್ರ ಮನೆಗೆ ಹೋಗ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ನಮ್ಮ ಐದ ಬಿಟ್ಕೊಡ್ತಾರೆ ಆಟೋದಲ್ಲಿ ಅಂತ ಅಂದ್ಬಿಟ್ಟು ಆಂಟಿಯನ್ನು ಮಾತಾಡಿಕೊಂಡು ಬನ್ನಿ ಆಂಟಿ ಹೋಗೋಣ, ಅಲ್ಲಿ ಊಟ ಗೀಟ ಮಾಡಿಕೊಂಡು ಸಂಜೆ ಹಂಗೆ ಹೋಗೋಣ ಆರು ಗಂಟೆ ಟ್ರೈನ್ಗೆ ಅಂತ ಅಂದ್ಬಿಟ್ಟು ಹೇಳಿದೆ. ಹಾಗಾಗಿ ಇವಾಗ ಆಟೋ ಹತ್ಕೊಂಡು ಜೆ ಪಿ ನಗರ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ.
ಸಂಜೆ ಫೋನ್ ಬಡವರ.
ಬಾರ ಆಂಟಿ, ಲಿಫ್ಟಲ್ಲಿ ಕರ್ಕೊಂಡು ಹೋಯ್ತೀನಿ, ಲಿಫ್ಟಲ್ಲಿ ಕರ್ಕೊಂಡು ಹೋಯ್ತೀನಿ ಅಂದ್ಬಿಟ್ಟು ಹತ್ತಿ ಹತ್ತಿ ಓಡೋಯ್ತವ್ರ ಮೊದ್ಲೇ.
ಹಾಯ್ ಫ್ರೆಂಡ್ಸ್, ಬನ್ನಿ ಜ್ಯೂಸ್ ಕುಡಿಯೋಣ
ಹೊಡಿತಾರೆ, ಕುಡಿಯಂಗಿಲ್ಲ ಇಲ್ಲೆಲ್ಲ, ಕುಡಿಯಂಗಿಲ್ಲ.
ಬಾ. ಹಂಗಾರೆ ಮುಚ್ಕೊಂಡ್ಬಿಡ್ತಾರೆ.
ಎಲ್ಲಿ ಹೋಗೋದು? ಅಲ್ಲಿ ಹಾಕಿ.
ಇರ್ಮೇಕ.
ಹ್ಮ್ ಅಲ್ಲಲ್ಲಿ ತಗೊಬಂದ್ರ ತಗೊಬರ್ತ. ಎಕ್ಸ್ಕ್ಯೂಸ್ ಮೀ ಸರ್, ಹಲೋ, ಅದನ್ನ ಕೊಡಿ, ಅದು ಕಾಯಿ ಕುಡಿ.
ಅದೊಂಚೂರು ಕೊಡಿ ಅಲ್ಲಿ.
ತಗೊಳ್ಳಿಲ್ಲ ಅವರು. ಅಯ್ಯೋ, ಅದನ್ನ ಕೊಡಕ್ಕೆ
ಅಲ್ಲಿ ಅದು ಕೊಟ್ರಾಯ್ತದಲ್ಲ ಒಳಗೆ.
ನಮ್ರ ಕೆಂಗಕ್ಕ.
ಅದು ಒಳಕ್ ಹೋಗಿ ಈಚೆ ಅದು ಖಾಲಿ ಹೊಡೆದು ಬಿಡ್ತದೆ ಅಂತ ಹೊಡೆದು ಬಂದ.
ಏನು
ಇಲ್ಲಿ ಅವ್ರು ಎಕ್ಸ್ಕ್ಯೂಸ್ ಮುಕ್ಕುಟ್ಟು ಹೋಯ್ತೀನಿ ನಾನು.
ಎಕ್ಸ್ಕ್ಯೂಸ್ ಮೀ, ಅವ್ರು ಎಲ್ಲಿ ಹೋಯ್ತಾರೆ ಅಲ್ಲೇ ಹೋಗಿ, ಅವ್ರು ಎಲ್ಲಿ ಹೋಯ್ತಾರೆ ಅಲ್ಲಿಗೆ ಹೋಗಿ. ಅವ್ರು ಎಲ್ಲಿಗೆ ಹೋಯ್ತಾರೆ ಆಂಟಿ? ಲಿಫ್ಟಲ್ಲಿ ಬರ್ತೀರಾ ಎಲ್ಲ ಈಗ ಆಂಟಿ? ಬ ನನ್ನ ಮೇಲೆ ಆಣೆ ಬರಲಿಲ್ಲ ಅಂದ್ರೆ ನನ್ನ ಮೇಲೆ ಆಣೆ. ಹೌದಾ, ಸರಿ ಬಿಡಿ ಆಯ್ತು. ಆಂಟಿ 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 ಬರಲಿಲ್ಲ, ಭಯ ಪಡ್ಕೊಂಡು ಓಡೋದ್ರು ಮೆಟ್ಲತ್ಕೊಂಡು. ಆಣೆ ಇಟ್ಟಿದ್ರು ಓಡೋದ್ರಲ್ಲ ಮತ್ತೆ. ಹಾಂ, ಏನು ಮಾಡಲಿ aunty, this is too much. ಆಣೆ ಮಾಡಿದ್ರು ಆಯ್ತು ಬಿಡಿ, ಆಣೆ ಮಾಡಿದೆ. ಹಾ, ಕೇಳಿಸಿಲ್ಲ ಅಂತ ಡೌ ಮಾಡ್ಬಿಡಿ.
ನಂಗೆ ಹೆದರಿಕೆ ಆಯ್ತು.
ಹಾ ಆಯ್ತು ಬಿಡಿ, ಆಣೆ ಮೀರ್ತೀರ ಅಂತ ಗೊತ್ತಾಯ್ತು, ಆಣೆ ಮೀರ್ತೀರ ಅಂತ ಗೊತ್ತಾಯ್ತು.
ನೋಡ್ಕೊಂಬ ಇಲ್ಲಿ.
ಎಕ್ಸ್ಕ್ಯೂಸ್ ಮೀ ಕೊಟ್ಟು ಬಂದ್ರು ಫ್ರೆಂಡ್ಸ್, ಎಕ್ಸ್ಕ್ಯೂಸ್ ಮೀ ಇಲ್ಲ.
ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀ ಅಂತ ಶೆಕಾಯ್ತೈತಿ.
ಗಾಯ್ಸ್, ಇವಾಗ ನನ್ನ ತಂಗಿ ಇರೋ ಏರಿಯಾಕ್ಕೆ ಬಂದ್ವಿ. ನನ್ನ ತಂಗಿ ಬರೋಷ್ಟ್ರಲ್ಲಿ ಕಾಯ್ತಿದ್ದಾಳೆ. ಇಲ್ಲ ಅವಳು
ಫೋನ್ ಬಿದ್ದತ್ ಕಣ. ಫೋನ್.
ಓಡಿಸ್ತೀನಿ ಕೊಡು,
ಬಾ ಬಾ, ಇಲ್ಲ ಇಲ್ಲ, ಹತ್ತು ಹತ್ತು.
ಕೊಡುಗೆ ಓಡಿಸ್ತೀನಿ. ಗಾಯ್ಸ್, ಇವಾಗ ಬಂದ್ವಿ ಮನೆಗೆ. ಆದ್ರೆ ನನ್ನ ತಂಗಿ ಮನೆಗೆ ಬರಲಿಲ್ಲ, ಸೌಮ್ಯಕ್ಕರ ಮನೆಗೆ ಕರ್ಕೊಬಂದ್ಲು. ಸೌಮ್ಯಕ್ಕ ಸ್ಪೆಷಲ್ ಮಾಡ್ತೀವಿ ಅಂತ ಅಂದ್ಬಿಟ್ಟು
ಬೆಳ್ಳುಳ್ಳಿ.
ಸ್ಪೆಷಲ್ ಮಾಡೋಕ್ಕೆ ಇಲ್ಲಿಗೆನೆ ಕರ್ಕೊಂಡು ಬಂದ್ರು. ತೋರಿಸ್ಬಿಡಿ ಫೇಸ್ ಅಂತವ್ರೆ. ನನ್ನ ತಂಗಿ ಲಾಸ್ಟ್ ಟೈಮ್ ಬಂದಾಗ, ಲಾಸ್ಟ್ ಟೈಮ್ ಅಂತಂದ್ರೆ ಫಸ್ಟ್ ಪ್ರಮೋಷನ್ಗೆ ಬಂದಾಗ ಆಂಟಿಗೆ ಏನು ಮಾಡಿರ್ಲಿಲ್ಲ. ಹಾಗಾಗಿ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರೇ ಮಾಡ್ತಿದ್ದಾರೆ.
ಏನ್ ಬೇಕು? ಕುಯ್ಯ ಇನ್ನೊಂದೆರಡ? ತಲ್ಲಿ ತಲ್ಲಿ ಟೊಮೊಟೊ ಕುಯ್ಯಿ.
Thank you.
ಸಣ್ಣ ಮಾಡ್ಕೊಳ್ಳಿ ಐಸ್ ಬಾಯ, ನಿಮ್ಮ ಬಾಯ ಅಂತ ಸಣ್ಣ ಮಾಡು.
ಅದ್ಯಾರು ಹುಡುಗಿ
ಪಕ್ಕದ ಎದುರುಗಡೆ.
ಮಾಡ್ರ? ನಿಮ್ ಕುಕ್ರು ಸಹ ಟೈಮ್ ಆಯ್ತು. ನಿಮ್ ಕುಕ್ರು ಸಹ ಅಲ್ಲೇ ಎರಡೂವರೆ ಆಗೋಯ್ತು ನೋಡಿ ಟೈಮು, ಎರಡೂವರೆ ಆಯ್ತು. ನೀನ್ ಮಾಡ್ತಾ ಇಲ್ಲ ಸುಮ್ಮನೆ, ದೇವ್ರನ್ನೇ ಮಾಡ್ತಾ ಇಲ್ಲ. ಹಾ, ಗ್ಯಾಸ್ನೇ ಟಚ್ಚಿಲ್ಲ, ಅಡುಗೆ ಮಾಡ್ತಾವಳೆ ಇವಳು. ಯಾ ಸುಮ್ಮನೆ
ಇವಾಗ ಆಫ್ ಆಯ್ತು, ಕಡಿಮೆ ಮಾಡಕ್ ಹೋದೆ.
ಹಣ್ಣೆಲ್ಲ ಯಾಕೆ ಕರಗ್ಸಾಕೊಳ್ಳೆ?
ಹಂಗೆ ಅವ್ಳು
ದೊಡ್ಡ ಸ್ಟವ್ ಇಟ್ಕೊಂಡು ನೋಡೋದಾದ್ರೆ ಎಷ್ಟೊತ್ತಿಗೆ ಕಳಿಸ್ತಾರೋ ಗೊತ್ತಿಲ್ಲ ಗೈಸ್. ನಾ ಸೋಪ್ ಚೇಂಜ್ ಆಯ್ತಲ್ಲ ಅದಕ್ಕೆ.
ನಮಗೂ
ಗೈಸ್, ಏನ್ ಗೊತ್ತಾ, ನಾಳೆ ಮಕ್ಳಿಗೆ ಎಕ್ಸಾಮು ನಾಳೆಯಿಂದ ಸ್ಟಾರ್ಟು. ಹೋಗ್ಬೇಕು ಇವತ್ತು ಎಷ್ಟೊತ್ತಾದ್ರೂ.
ಎಂತ ಸ್ಕೂಲ್ಗೆ ಹಾಕೋಳೆ, ರಜಾ ಕೊಟ್ಟ ಮೇಲೆ ಎಕ್ಸಾಮ್ ಇಡ್ತಾರೆ. ಉಲ್ಟಾ ಪಲ್ಟಾ ಉಲ್ಟಾ.
ಸ್ಪೆಷಲ್ ಸ್ಪೆಷಲ್ ಸ್ಕೂಲ್ ನಮ್ದು.
ಆ ಮಕ್ಳು ಪಾಪ ಎಲ್ಲೂ ನೆಮ್ಮದಿಯಾಗಿರಂಗಿಲ್ಲ, ಹೋಗಂಗಿಲ್ಲ, ಬರಂಗಿಲ್ಲ, ಎಂಜಾಯ್ ಮಾಡಂಗಿಲ್ಲ.
ನಾವು ಹಂಗೆ ಹೋಯ್ತೀವಿ ಅಂತ ಬಾ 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 ಅಂತ ಬಡ್ಕೊಬಿಟ್ಲು.
ಅಲ್ಲ, ಇಷ್ಟು ದೂರ ಬಂದು ಹಂಗೆ ಹೋಯ್ತೀನಿ ಅನ್ನೋದು ನಿಮ್ಮ ಮನ್ಸಲ್ಲಿ ದೇವ್ರು ಒಳ್ಳೇದ್ ಮಾಡ್ತಾರೆ ನಿನ್ಗೆ. ದೇವ್ರು ಒಳ್ಳೇದ್ ಮಾಡ್ತಾರೆ.
ಟೈಮ್ ಇಲ್ಲ ಸುಮ್ಮನೆಗೆ.
ನಿಂದ ಹೋಗತ್ತಾಗಿ ಗಿಂಡ್ಕಿನ್ ಕಳ್ಸಿರ್ಲಿ
ಇಷ್ಟೊತ್ತಿಗೆ ನಾವು ಇದು ಇಲ್ಲ ಈ ಕಡೆ ಕರ್ಕೊಬಾನು.
ಗಿಡಕ್ಕೆ ಮೇಲ್ಗಡೆ ಐತೆ.
ಇಲ್ಲ ಇಲ್ಲ ಕರ್ಕೊ ಕೊಡ್ತಾರ. ಯಾವ್ದೋ ಒಂದ್ ಮಗು ಐತಂತೆ, ನಿನ್ ಕೈಲಿ ಕೊಟ್ಬಿಟ್ರೆ ಅದನ್ನ ಏನ್ ಸಖತ್ತಾಗೈತೆ ಗೊತ್ತಾ?
ಗಿಂಟ್ತಾಳೆ ಫ್ರೆಂಡ್ಸ್. ಮೊದ್ಲು ಅಷ್ಟೇ, ಅವ್ರ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದು ಕಂಪ್ಲೇಂಟ್ ಮಾಡೋರು, ಮಗುನ ಗಿಂಟಿ ಗಿಂಟಿ ಕಳಿಸ್ತಾಳೆ ನಿಮ್ ಮಗು.
ಅಪ್ಪ
ನಂದಿನಿ ಲೇಔಟಲ್ಲಿ ಮಮ್ಮಿ ಹೆಂಗ್ ಹೊಡೆದಿತ್ತು ನಿಂಗೆ ನಿಂಗೆ ಇಟ್ಟಿದ್ಕೆ ಎದುರುಗಡೆ ಪಾಪನ.
ಏನ್ ಗೊತ್ತಾ, ಚಿಕ್ಕ ವಟಾರದಲ್ಲಿ ಇದ್ವಿ. ಅವನಾಲೆ ಒಂದ್ ಐದಾರು ವರ್ಷದ ಹುಡ್ಗ ಅವನು. ಚಿಕ್ಕ ವಟಾರದಲ್ಲಿ ಸೈಕಲ್ ಹೊಡ್ಕೊ ಬರ್ತಾ ಇದ್ದ. ಅದಕ್ಕೆ ಒಂದ್ ಏಟು ಹೊಡೆದಿದ್ದೆ. ನಮ್ಮೂರ್ ಸೈಡ್ ಅವ್ರೆ ಅವ್ರು.
ಆದ್ರೂ ನಿನ್ ಚಿಕ್ಕ ವಯಸ್ಸಲ್ಲಿ ಹೇಳ್ತಿದ್ದೆ ಹೇಳ್ತಿದ್ದು ಮಗು ನೋಡಿದ್ರೆ ಗಿಂಟಬೇಕು ಗಿಂಟಬೇಕು ಕೀಳ್ಬೇಕು.
ಅದಕ್ಕೆ ನಮ್ಮ ಅಮ್ಮಂಗೆ ನಂಗೆ ತುಂಬಾ ಇಷ್ಟ, ಗಿಂಟ್ಬೇಕು, ಕಚ್ಬೇಕು, ಮುದ್ದಾಡಬೇಕು ಅಂತ ಅಷ್ಟೇ. ಸಖತ್ ಇಷ್ಟ ಮಕ್ಳು ಅಂದ್ರೆ.
ಹಾಕು ಮೂರು
ಆ ಚಿಕ್ಕ ವಟಾರ ನಾವ್ ಇದ್ದಿದ್ದು, ಅಲ್ಲಿ ಸೈಕಲ್ ಹೊಡ್ಕೊಂಡ್ ಬರ್ತಾ ಇದ್ದ, ಹೊಡೆದ್ಬಿಟ್ಟು ಕಳ್ಸಿದ್ದೆ. ಹೇಳ್ದೆ ನಾನು ಹೇಳೋವಷ್ಟು ಬರ್ಬೇಡ ಇಲ್ಲಿ ಓನರ್ ಬೈತಾರೆ ಅಂತ ಅಂದ್ಬಿಟ್ಟು. ಅವನ್ ಏನ್ ಮಾಡ್ದ ಪಾಪ ಹುಡ್ಗ, ಹಂಗೆ ಹೊಡ್ಕೊಂಡು ಎಷ್ಟ್ ಹೇಳಿದ್ರು ಕೇಳಿದ್ರೆ ಹಂಗೆ ಹೊಡ್ಕೊ ಬರ್ತಾ ಇದ್ದ ಸೈಕಲ್.
ಸಾಕು ಬಿಡು, ತಿನ್ನು ಅವ್ರಿಗೆ. ಅದಕ್ಕೆ ಗಿಂಟು ಕಳ್ಸಿದ್ಲು ಪಾಪ ನಮ್ಮಮ್ಮ.
ಹಾಗಾಗಿ ಓ ಗಿಂಟ್ಬಿಟ್ಟು ಕಳ್ಸಿದ್ದೆ.
ಸರಿಯಾಗಿ ಕೊಟ್ಟಿತ್ತು ಇವ್ರಿಗೆ.
ನಮ್ಮಮ್ಮ ನಮ್ಮ ನಮ್ಮ ಅಮ್ಮಂಗೆ ಮಕ್ಳು ಮತ್ತೆ ಗಂಡ್ ಮಕ್ಳು ಅಂದ್ರೆ, ನಾವಿಬ್ರು ಹೆಣ್ಮಕ್ಳಾಗಿರೋದ್ರಿಂದ ಗಂಡ್ ಮಕ್ಳ ಮೇಲೆ ಸಖತ್ತು ಲವ್ ನಮ್ಮ ಅಮ್ಮಂಗೆ. ಆ ಹುಡ್ಗ ಒಳ್ಳೆ ಕೆಂಪ್ ಕೆಂಪಕ್ಕೆ ಚೆನ್ನಾಗಿತ್ತ ನೋಡಕ್ಕೆ. ಅದೊಳದ್ ನೋಡ್ಬಿಟ್ಟು ನಮ್ಮಮ್ಮ ಹೊಟ್ಟೆ ಉರ್ಕೊಂಡು ಆ ಆ ರೋಡೆಲ್ಲ ಓಡ್ಸಾಡ್ಕೊಂಡು ಹೊಡೆದ್ಬಿಟ್ಟಿತ್ತು ನನ್ಗೆ. ಇನ್ನು ಮಾರ್ಕಿದೆ ನೋಡಿ ಇಲ್ಲಿ, ಮಡ್ಚಕ್ಕೆ ಮುರ್ದೋ ಗಂಟೆ ಹೊಡೆದಿತ್ತು.
ಸರಿಯಾಗಿ ತಿನ್ನೋಳು ಅವಾಗ ಅವಾಗ ನಮ್ಮಮ್ಮ. ಪಾಪ ನಮ್ಮಪ್ಪ
ಮದ್ವೆ ಫಿಕ್ಸ್ ಆದ್ಮೇಲೆ ಹೊಡೆದೈತೆ ನಮ್ಮಮ್ಮ. ಆಮೇಲೆ ಗಂಡು ಎಲ್ಲಾದ್ರೂ ಹುಡುಗರು ಮದುವೆ ಮಾಡ್ಕೊಡಿ ಅಂತ ಕೇಳಿದಾಗ ಏನಾರು ಮನೆಗೆ ಬಂದು ಕುತ್ಕೊಂಡಾಗ ರೂಮಿಂದ ಆಚೆನೆ ಬರ್ತಿರ್ಲಿಲ್ಲ.
ನಮ್ಮಪ್ಪ ಜಗಳಾಡಿವಲ್ಲ, ನೀನೇ ಆಗೋಗು ಅಂತ ನಮ್ಮಮ್ಮನಂದ್ರೆ ನಮ್ಮಮ್ಮ ಬಿಡುತ್ತ ನಿನ್ನ.
ಅಷ್ಟು ಅಷ್ಟುದ್ದು ತಿಂತ್ಕೊಬಿಡಿವೆ, ನೀನೇ ಆಗೋಗು ಅಂತ. ನೀವು ಆಡಕ್ ಬರಕಲ್ಲ, ನಿನ್ಕೊಟ್ಟು ಆಡಕ್ಕಲ್ಲ ನಾನು. ಬರಲಿ ಅಲ್ಲ, ಸುಮ್ಮನೆ ನಿಂತ್ಕೊ ಬನ್ನಿ.
ಹ್ಮ್
ಗಾಡಿ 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 ಹಾಕ್ಬಿಡಿ.
ನೋಡು, ನೀನು ಇದ್ದ ನೋಡು.
ಗೈಸ್ ಏನ್ ಗೊತ್ತಾ, ಅವತ್ತು ನಮ್ಮ ಮನೇಲಿ ಟೊಮೊಟೊ ಬಾತ್ ಕೊಡಕ್ ಹೋದ್ರೆ ನೀವೆಲ್ಲ ನೋಡಿರ್ಬೋದು, ಆಂಟಿ ಬೇಡ ಅಂತ ಅಂದ್ರು.
ಇಲ್ಲ, ಹೊಟ್ಟೆ ತುಂಬಿತ್ತು ಫ್ರೆಂಡ್ಸ್ ಅದಕ್ಕೆ.
ನೋಡಿ ಇವಾಗ ನನಗೆ ಕೊಡ್ತವ್ರೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ತಗೊಳ್ಳಿ ಬೇಗ ನೋಡಿ, ಅವ್ಳು ಒಬ್ರಿಗೆ ಇಕ್ಕರು ನಂಗೆ ಇಕ್ತಾ ಇಲ್ಲ
ಬೇಡ ಅಂದ್ರಲ್ಲ.
ತಿನ್ನು, ಅಳ್ಳಾಡ್ಬಾರ್ದು, ಚಟಪಟ
ನೋಡಿ. ಎಷ್ಟೊಂದು ಹಾಕೋರು ಅಷ್ಟೊಂದೆಲ್ಲ ತಿಂತೀನಿ ನಾವು. ಸ್ವಲ್ಪ ತಿಂತೀವಿ, ಸ್ವಲ್ಪ ಬಿಡ್ತೀನಿ, ತಿನ್ನಲ್ಲ ಅಷ್ಟೊಂದೆಲ್ಲ.
ವಿಡಿಯೋ ಮಾಡ್ತಿಲ್ಲ, ತಿನ್ನು, ಪರವಾಗಿಲ್ಲ. ವಿಡಿಯೋ ಮಾಡ್ತಿಲ್ಲ, ಯೂಟ್ಯೂಬ್ ಬ್ಲಾಗ್ ಮಾಡ್ತಿಲ್ಲ.
ಇಷ್ಟೊಂದೆಲ್ಲ ಮಾ ತಿನ್ನಲ್ಲ ನಾನು. ನೋಡಿ ಎಲ್ಲ ಮಾಡಿದ್ರು ಹಾಕ್ಬಿಡ್ತೀನಿ, ನಂಗ್ ಬೇಡ.
ಏಯ್ ಸಂಗೀತ, ನಾನು ತಲೆ ತಿನ್ನಲ್ಲ.
ಮುಖ ತೊಳ್ದಂಗ್ ಆಗ್ತೈತಿ.
ಕಾಲಿದ್ರೆ ಹಾಕೊಂಡ್ ಬೇಕಾದ್ರೆ ಕಾಲು ತಿಂತೀನಿ.
ಸಂಜು, ನಿಂಬೆಹಣ್ಣು ನಿಂಬೆಹಣ್ಣು
ಕಾಲ ತಾಕಿ ಆಂಟಿಗೆ ತಬಾ.
ಕಾಲು ತಿಂತೀನಿ, ತಿನ್ನಲ್ಲ ತಲೆ.
ತಲೆ ಎಲ್ಲ ಅದು
ಹ್ಮ್ ಯೂಟ್ಯೂಬ್ ಅದ.
ಟೇಸ್ಟ್.
ಸ್ವಲ್ಪ ಸ್ವಲ್ಪ ಬೇಡ, ಸ್ವಲ್ಪ ಸ್ವಲ್ಪ ಹಾಕು, ತಿನ್ನಲ್ಲ.
ಎಷ್ಟೊಂದು ಕೊಡ್ತಿದ್ದಾರೆ ನೋಡಿ ಗೈಸ್ ಐಸ್ ಕ್ರೀಮು.
ಅಯ್ಯೋ, ವಿಡಿಯೋ ಮಾಡ್ತೀರಾ?
ಗಿಣ್ಣೆ ಇದ್ದಂಗೆ ಐತಲ್ಲ ಗಿಣ್ಣೆ.
ಇದು ಇದು ಯೂಟ್ಯೂಬ್ ಹಾಕ್ತೀರಾ?
ಹಾಂ,
ಹಾಕಿ ಹಾಕಿ, ಗಿಣ್ಣೆ ಇದ್ದಂಗೆ ಐತೆ.
ನಾನು ಗಿಣ್ಣ ಅನ್ಕೊಬಿಟ್ಟೆ. ಹೊಟ್ಟೆ ತುಂಬ ತಿಂದಿದ್ದೀವಿ. ಟೈಮ್ ಆಗ್ಲೇ ಐದು ಗಂಟೆ, ಇವಾಗ ಟ್ರೈನ್ ಆರು ಗಂಟೆಗಿದೆ. ಇಲ್ಲಿಂದ ಹೋಗೋಷ್ಟ್ರಲ್ಲಿ ಟ್ರಾಫಿಕ್ ಜಾಮು. ತಿಂದ್ಬಿಟ್ಟು ಹೊರಡ್ತೀವಿ. ಹೊಟ್ಟೆ ಹಸ್ಕೊಂಡು ಇದ್ದಾಗಲೇ ಕೊಟ್ಬಿಟ್ಟಿದ್ರೆ ಚೆನ್ನಾಗಿ ತಿನ್ಬೋದಿತ್ತು. ಸ್ಪೂನ್ ಕೊಡಿ, ಸ್ಪೂನ್ ಇಲ್ಲ ಬಿಡಿ.
ಮನೆಗ್ ಬರ್ತಾ ಹೋಗ್ತಿದ್ದಲ್ಲ, ಮಾತಾಡ್ಸಿದ ಕೇಳಿ ನಿನ್ನ.
ಬೇಡ ಬಿಡು, ಮಾತಾಡ್ಸ್ಬಿಡ. ಇನ್ನೊಂದ್ಸಲ ಬರ್ತೀವಿ ಬಿಡು ಬಂಗಾರಿ, ಬಿಡು ಬಂಗಾರಿ, ಇನ್ನೊಂದ್ಸಲ ಬರ್ತೀವಿ, ಬೇಜಾರು ಮಾಡ್ಕೋಬೇಡ.
ನಂಗ್ ಬರಕಿಲ್ಲ ಅಂದ್ರು ಕರ್ಕೊ ಹೋಯ್ತೀಯಲ್ಲ, ನನ್ ಮಾತಾಡ್ಸ್ಬೇಡ ನೀನು.
ಇರು ಬಂಗಾರಿ, ಇಲ್ಲೇ ನಾಳೆ ಒಂದ್ ದಿವಸ ನಾಡ್ದು ದಿವಸ ಇದ್ಬಿಟ್ಟು ಬರು ಬಂಗಾರಿ. ನಾಡಿದ್ದು ನಾನು ಆಟೋ ಬುಕ್ ಮಾಡಿದ್ದೀನಿ, ಇವಾಗ ಹೋಗ್ತೀನಿ. ಪಾಪ ಯಾಕೆ ಬೇಜಾರು, ಇರು ಬಾಯ್.
ಆಟೋ ಕ್ಯಾನ್ಸಲ್ ಮಾಡ್ಬೋದು.
ಸಂದೀಪ ಮನೆಗೆ ಏನಕ್ಕೆ ಹಿಂಗೆ ನಡಿ ಅಂತ ಅಂತಿದ್ದರು, ನಾನು ಬರ್ಲಿಲ್ಲ ಅಂದ್ರೆ ಕರ್ಕೊಂಡು ಹೋಯ್ತಿದ್ದೀರ ಅಂತ.
ರಾಮನ
ಇರ್ಲಿ ಬಿಡಿ, ಇರ್ಲಿ ಬಿಡು.
ಕೊಡಿ ಎಸ್ಲಕ್ಕ.
ಕೊಡಿ ಒಂದೇ
ಒಂದೊಂದು ಎಸ್ಲ ಕೊಡವ.
ಅಲ್ಲ, ಒಂದೊಂದೇ ಬೇಕಾ? ದೊಡ್ಡ ದೊಡ್ಡ
ಸಾಕು ಸಾಕು, ಒಂದೇ
ಅದು ಕಡ್ಡಿ ಸಮೇತ ಬರ್ಬೇಕಲ್ಲ.
ಏ ಬಂದ್ರು ಬಾರ್ರೆ.
ಅಷ್ಟು ಕುಕ್ಕುಮ ತಾತಾಳ ತಡಿಯಪ್ಪ ಅಂತ.
ಚೂರು ಅಷ್ಟಕ್ಕೂ ಗೊತ್ತಾತಿದೀವಿ, ಇರಪ್ಪ ಹಂಗೆ ಅಂತ ಹೇಳ್ತಾ.
ಸ್ಟಿಕ್ಕರ್ ಅಂಟಿಸ್ಕೊ ಸಂಜೆ, ಹೋಯ್ತೈತೆ ಬಿದ್ದೋಯ್ತೈತೆ. ಇಲ್ಲ, ನೀನು ತಗೋ.
ಹಾ, ಬಂದ.
ಇಲ್ಲೇ ಚೆನ್ನಾಗಿ ಬರೋದು.
ಇಲ್ಲಿ ಬೇಡ, ಇಲ್ಲಿ ಬನ್ನಿ.
ಫೋಟೋನಾ?
ಅಣ್ಣ, ಫಾಸ್ಟಾಗಿ ಹೋಗ್ಬೇಡ ಕಣ, ಫೋನ್ ಕೊಡಬೇಕು.
ಹಾ, ಮನೆ ಕೇಳಕ್ಕೂ ಬಿಡಲ್ವಲ್ಲ ಆಂಟಿ, ವಿಡಿಯೋ ಮಾಡ್ತೀರಾ? ಆಯ್ ಗೈಸ್, ಇವಾಗ ಆಯ್ತು ಥು, ಆಯ್ತು ಅಂತೀನಿ, ಸಾರಿ, ಟ್ರೈನ್ ಇಳ್ದ ಹೋಗ್ತಾ ಇದೀವಿ. ಅಯ್ಯೋ
ಸಣ್ಣ ನೀವು ಹೋಗಿದ್ರ
ಎಲ್ಲ
ಅಮ್ಮ? ಒಂದೇಗೆ ಮಾಡಿದ್ ನಾನು ವಾಟರ್ ಒಂದು ಬೋಟರಿಂಗ್ ಅಂತರಿಂಗ್ ಅಮ್ಮ.
ಏನಕ್ಕೆ ಅತ್ತಿ?
ಅದೊಂದು ಇವಳು ಜಂಪಿಂಗ್ ಜಂಪ ನಡಿದ್ಲಲ್ಲ, ಜಂಪ ಅದೇನ ಅಷ್ಟೇ ಆಡಿದ್ದು.
ಮತ್ತೆ ಏನ್ ಮಾಡ್ತಾ ಇದ್ರಿ ಇಷ್ಟೊತ್ತರ್ಗು?
ಗೋಬಿ ಮತ್ತೆ ಐಸ್ ಕ್ರೀಮ್ ತಿನ್ಸ್ತು ಆಮೇಲೆ ಅಷ್ಟೇ. ಅಮ್ಮ, ನನ್ ಬಾಟಲ್ ಐತಂತೆ.
ಹೌದಾ ಬಂಗಾರಿ?
ಬಾಟಲ್.
ಅದೇ ನೀರ್ ಆಫ್ ಮಾಡ್ರಿ. ಪಿಂಪಲ್ ನೋಡಿದ್ರೆ ಎಷ್ಟೊಂದು ಆಗ್ತವೆ, ಯಾವತ್ತು ಆಯ್ತಿರಲ್ಲ ಎಷ್ಟೊಂದು. ಗೈಸ್, ಇವಾಗ ಮನೆಗೆ ಬಂದು ಸಾಂಬಾರಿತ್ತು ನಿನ್ನೆದು, ಅದಕ್ಕೆ ರೈಸ್ ಮಾಡಿದೆ. ನಮ್ಮ ಮನೇಲಿ ನಮ್ಮ ಮನೆಯವರು ಹೋಟ್ಲಲ್ಲಿ ಊಟ ಮಾಡ್ಬಿಟ್ಟು ಬರೋಣ ಅಂತ ಅಂದ್ರೆ ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡಬೇಕು, ಡೈಲಿ ಹೋಟ್ಲು ಊಟ ಡೈಲಿ ಹೋಟ್ಲು ಊಟ ಊಟ ಅನ್ಕೊಂಡು ದುಡ್ಡು ಸೇವ್ ಮಾಡಬೇಕು ದುಡ್ಡ. ಆಗಲೂ ಒಂದ್ಸಲ ಹೋಗ್ಬೇಕು, ಖುಷಿಯಾಗಿ ಫ್ಯಾಮಿಲಿ ಎಲ್ಲ ಊಟ ಮಾಡಬೇಕು, ಬರಬೇಕು, ಎಂಜಾಯ್ ಮಾಡಬೇಕು. ಡೈಲಿ ಅದನ್ನೇ ರೂಢಿ ಮಾಡಿಕೊಂಡ್ರೆ ಆರೋಗ್ಯನೂ ಚೆನ್ನಾಗಿರಲ್ಲ, ದುಡ್ಡೆಲ್ಲ ಸುಮ್ಮನೆ ವೇಸ್ಟ್.
ಏಯ್ ಬಾರಾ,
ಅಜ್ಜಿ ಮೇಲೆ ಬ್ಯಾಗ್ ತಗೋತೀನಿ.
ಊಟ ಮಾಡ್ಬಾ ಫಸ್ಟು. ಯಾಕೆ, ಏನ್ ತಿಂದ್ರಿ ಮಧ್ಯಾಹ್ನ? ಹಾ,
ಪುಳಿಯೋಗರೆ ಮತ್ತೆ ಬೆಳಗ್ಗೆ ಮತ್ತೆ ಪುಳಿಯೋಗರೆ ಮತ್ತೆ ಆ ಪಾನಿ.
ಪುಳಿಯೋಗರೆ ಎಲ್ಲ ಪಲಾವ್ ಮಾಡೋಗಿದ್ ನಾನು, ಟೊಮೊಟೊ ಬಾತು. ಐದು ಸ್ವಲ್ಪ ಬಾ, ತುಪ್ಪದಲ್ಲಿ ತಿನ್ನು.
ನಂಗೂ ತುಪ್ಪ ತುಪ್ಪ ಉಪ್ಪಿನಕಾಯಿ.
ಅಪ್ಪಗೆ ತುಪ್ಪ ಬೇಕಾ ಕೇಳು.
ತುಪ್ಪ ಉಪ್ಪಿನಕಾಯಿ. ಅವ ತುಪ್ಪ ಬೇಕಾ?
ಹ್ಞೂ.
ನಮ್ಮ ಹಸ್ಬೆಂಡು ಮಕ್ಕಳು ಎಲ್ಲ ಚಂದ್ರಾಯಪಟ್ಟಣದಲ್ಲಿ ಎಕ್ಸಿಬಿಷನ್ಗೆ ಹೋಗಿದ್ರು. ಅವರು ನೋಡ್ಕೊಂಡು ಹಂಗೇನೆ ರೈಲ್ವೆ ಸ್ಟೇಷನ್ಗೆ ಬಂದರು ನಮ್ಮನ್ನ ಪಿಕಪ್ ಮಾಡೋದಕ್ಕೆ. ಸೊ ಮನೆಗೆ ಬಂದ್ಬಿಟ್ಟು ಸಾಂಬಾರಿತ್ತು ನೆನೆದು, ರೈಸ್ ಮಾಡಿದೆ. ಇವಾಗ ಊಟನ ಹಾಕ್ಕೊಡ್ತಾ ಇದ್ದೀನಿ. ಸೊ ಓಕೆ, ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ತಿಳಿಸಿ. ತಪ್ಪಿದರೆ ತಪ್ಪು ಅಂತ ಹೇಳಿ, ಸರಿ ಇದ್ದರೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಗೊತ್ತಾಗುತ್ತೆ ನನ್ನ ವಿಡಿಯೋಸ್ ಹೇಗಿದೆ ಅಂತ ಅಂದ್ಬಿಟ್ಟು ನೀವು ಕಮೆಂಟ್ ಮಾಡೋದ್ರಿಂದ. ಸೊ ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.